ಈ ಕಲ್ಲು ನನಗೆ ಕಾಫಿ ಮಾಡ್ಕೊಂಡು ಕೊಡೆ, ಫುಲ್ಲು ತಲೆನೋವ್ತಾ ಇದೆ.
ಕಾಫಿ ಬೇಡ, ಟೀ ಕುಡಿ, ಮಸಾಲೆ ಟೀ.
ನಂಗೆ ಟೀ ಇಷ್ಟ ಇಲ್ಲ.
ಇಲ್ಲ, ನೀನು ಟೀ ಕುಡಿ, ತಲೆನೋವು ತುಂಬ ಜಾಸ್ತಿ ಇದ್ರೂ ಕಡಿಮೆ ಆಗುತ್ತೆ.
ಏನದು ಮಸಾಲ ಟೀ? ಅದು ಹೆಂಗೆ ಮಾಡ್ತೀಯಾ?
That's the magic I will show you.
ನಾನು ನಿಂಗೆ ಏನಾರ ಹೆಲ್ಪ್ ಮಾಡಲಾ?
ಏನು ಬೇಡ, ನೀನು ಸುಮ್ಮನೆ ಕೂತ್ಕೋ.
ನೋ.
ಓಕೆ, ಈಗ ಹಾಲು ಮಳ್ತಾ ಇದೆ.
ಏನು ಎತ್ಕೊಳ್ಳಿ? ಹ್ಞೂ.
ಯಾ, ಟೀ ಪೌಡರ್
ನೀನು ಅಕ್ಕನಾ ಅಥವಾ ನಾನು ಅಕ್ಕನಾ?
ಏನೋಪ್ಪ,
ಎಷ್ಟು ಹಾಕ್ಲಿ? ಹಾಕ್ಲಾ?
ನಾನು ಡೈರೆಕ್ಟ್ ಹಾಂ ನಾನು ಆ್ಯಕ್ಚುಲಿ ಹಾಲಿಗೇನೆ ಟೀ ಪೌಡರ್ನ ಹಾಕೋತೀನಿ. ಕೆಲವರು ಡಿಕಾಷನ್ ಸಹ ಮಾಡಿ ಹಾಕೋತಾರೆ. ನನಗೆ ಅದೇನೋ ಆ ಟೇಸ್ಟ್ ಇಷ್ಟ ಆಗಲ್ಲ. ಸೊ ಅದರಿಂದ ಕಾಯ್ದಿರೋ ಅಂಥ ಹಾಲಿಗೇನೆ ಟೀ ಪೌಡರ್ನ ಹಾಕೋತೀವಿ. ಓಕೆ, ಹ್ಞೂ ಸಾಕು.
ಸಾಕಾ? ನೆಕ್ಸ್ಟ್ ಏನು ಬೇಕು?
Then ಏಲಕ್ಕಿ ಏಲಕ್ಕಿ back side.
ಏಲಕ್ಕಿ ಎಲ್ಲಿದೆ? But I like this ginger tea.
Yeah, I put ginger also. Actually ನಾನು ಹಾಕಿರೋದು ಬಂದು ರೆಡ್ ಲೇಬಲ್ಲು, ಅದು ಮಿಕ್ಸಡ್ ಆಗಿ. ನಾನಿಲ್ಲಿ ಎರಡು ಏಲಕ್ಕಿ ತೊಗೊಂಡಿದ್ದೀನಿ ನೋಡಿ. ಏಲಕ್ಕಿನ ಸ್ವಲ್ಪ ಏಲಕ್ಕಿನ ಸ್ವಲ್ಪ ಚೆನ್ನ ನಾನು ಏಲಕ್ಕಿ ಹಾಕೋತಾ ಇದ್ದೀನಿ ಎರಡು ಕುಟ್ಬಿಟ್ಟು.
ಜಿಂಜರ್ ಹಾಕು, ಚೆನ್ನಾಗಿರತ್ತೆ.
ಶುಂಠಿನ ಕಟ್ ಮಾಡಿ ಹಾಕ್ಕೊಳ್ಳೋಣ.
I got cold. ಈ ಸೀಸನಲ್ಲಿ ತುಂಬ ಕೋಲ್ಡ್ ಆಗ್ತಾ ಇದೆ ಅಲ್ಲ?
ಹೌದು, ಅದಕ್ಕೇ ನಿನಗೆ ನಾನು ಮಸಾಲ ಟೀ ಮಾಡಿಕೊಡ್ತಾ ಇರೋದು. ಓಕೆ, ಈಗ ನಾನು ಜಿಂಜರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಓಕೆ. ಟೀನ ಎಷ್ಟು ಸತಿ ಕುಡಿಬೇಕು ಒಂದು ದಿನಕ್ಕೆ?
One or two times, but actually ಟೀನೇ ಕುಡಿಬಾರ್ದು. ಓಕೆ, ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಡಬೇಕು. It starts boiling.
Excuse me.
Okay, sugar ಕೊಡಲ್ಲಿ. Okay, ಇದು ಚೆನ್ನಾಗಿ ಆಗಿದೆ. ಸೊ ಇವಾಗ ನಾನು ಸೋಸ್ಕೋತೀನಿ.
ಆಫ್
ಹ್ಞೂ
ಸಾಕು.
ಓಕೆ, ಮಸಾಲ ಟೀ ರೆಡಿ ಆಗಿದೆ. Take this.
Thank you so much. Thank you, ಚೆನ್ನಾಗಿದೆ.
Thank you.
ನೀನು ಕುಡಿಯಲ್ವಾ?
ನಾನು ಹಾಕೋತಾ ಇದ್ದೀನಿ.
ಆದರೂ ಈವ್ನಿಂಗ್ ಟೈಮಲ್ಲಿ ಟೀ ಕುಡಿಯೋಕೆ ಏನು ಚೆನ್ನಾಗಿರುತ್ತಲ್ವಾ?
ಹ್ಞೂ ಟೀ ಕಾಫಿ ತುಂಬ ಜನಕ್ಕೆ ಅಡಿಕ್ಷನ್, ಬಟ್ ಜಾಸ್ತಿ ಅಡಿಕ್ಷನ್ ಮಾಡ್ಕೋಬಾರ್ದು.
Okay, bye
Okay, let's enjoy the masala tea. Thank you for watching. Bye bye.
bye.
Okay, ನಾನೀಗ ಸಕ್ಕರೆ ಹಾಕೋತಾ ಇದ್ದೀನಿ. ಆ್ಯಕ್ಚುಲಿ ಶುಗರ್ ಕಂಟೆಂಟ್ ಎಲ್ಲ ತಿನ್ನಲೇಬಾರ್ದು, ಏನೂ ಮಾಡೋಕ್ಕಾಗಲ್ಲ, ಇಲ್ಲಾಂದರೆ ಟೀ ಕಾಫಿ ಏನೂ ಕುಡಿಯೋಕ್ಕಾಗಲ್ಲ.
ಸ್ವಲ್ಪ ಸಾಕು ಶುಗರ್.
ಓಕೆ, ನೋಡಿ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ.
ಇದು ಲೋಟ ಎತ್ಕೊಡ್ಲಾ?
I will go out and will come. Okay, ಹೇಗೆ ಅನ್ನಿಸ್ತಿದೆ ಟೀ?
ಹ್ಞೂ, ತುಂಬ ಚೆನ್ನಾಗಿದೆ ಟೀ. ಮತ್ತು ಕೋಲ್ಡ್ ಆಗಿರೋದಕ್ಕೂ ಯಾ ಕೋಲ್ಡ್ ಆಗಿರೋದಕ್ಕೂ ಅದಕ್ಕೂ ಒಂಥರ ಫುಲ್ ರಿಲ್ಯಾಕ್ಸಿಂಗ್ ಆಗಿದೆ.
ನಿಂಗೆ ಇಷ್ಟ ಆಯಿತಾ?
ನಾನು ಇವಾಗ ಟೀ ಎಂಜಾಯ್ ಮಾಡ್ಕೊಂಬರ್ತೀನಿ.
ಹ್ಞೂ,
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.
thank bye.
Bye, thank you.